ಧರ್ಮದ ಬಗ್ಗೆ, ಭಾರತದ ಬಗ್ಗೆ ಹೇಳ್ತಾರೆ ಸ್ವಾಮೀಜಿ. ಇವತ್ತು ಎ- ಎಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗ್ತಾ ಇದೆ ನೀವು ನೋಡ್ತಾ ಇರೋದು ಇಂಡಿಯಾ, ಭಾರತ ಹೇಳ್ಬೇಕು ಈಗ ಬಂದು. ಹ್ಮ್ ಅಂದ್ರೆ ಅಥವಾ ಇದು ಇದು ನಾನು ಬುಕ್ ಕೊಡ್ತೇನೆ, ನೀವು ಕನ್ನಡದಲ್ಲಿ ಇರೋದನ್ನ ನೋಡ್ಕೊಂಡು ಇಂಗ್ಲೀಷಲ್ಲಿ ಹೇಳಿ, ಅಥವಾ ನಿಮಗೆ ಅದು ಏನು ಅನ್ಸುತ್ತೆ ಅಂತಾದ್ರೂ ನಿಮ್ಮ ಅಭಿಪ್ರಾಯವನ್ನು ಹೇಳಬೇಕು. ಹ್ಮ್ ದಯವಿಟ್ಟು ಆಯ್ತಾ? ಮೊದಲನೇದಾಗಿ ಮನಸ್ಸಿನ ಶಕ್ತಿ. ಅಂದ್ರೆ ನಿಮ್ಮ ಮನಸ್ಸಿನ ಶಕ್ತಿ ಬಗ್ಗೆ ಸ್ವಾಮೀಜಿಯವರು ಮನಸ್ಸಿನ ಶಕ್ತಿ ಬಗ್ಗೆ ಹೇಳ್ತಾರೆ. ಒಂದು ಭಾವನೆಯನ್ನು ತೆಗೆದುಕೊಳ್ಳಿ, ಒಂದು ಭಾವನೆಯನ್ನ ತೆಗೆದುಕೊಳ್ಳಿ, ಅದನ್ನ ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಿ, ಅದನ್ನೇ ಆಲೋಚನೆ ಮಾಡಿ. ಒಂದು ಭಾವನೆಯನ್ನು ತೆಗೆದುಕೊಳ್ಬೇಕು ಮತ್ತು ಅದನ್ನ ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಬೇಕು, ಅದನ್ನೇ ಯಾವಾಗಲೂ ಆಲೋಚನೆ ಮಾಡಬೇಕು, ಥಿಂಕಿಂಗ್ ಮಾಡ್ತಾ ಇರಬೇಕು, ಅದನ್ನೇ ಕನಸು ಕಾಣಿ, ಅದ್ರ ಬಗ್ಗೆನೇ ನೀವು ಕನಸು ಕಾಣ್ರಿ, ಡ್ರೀಮ್ ಕಾಣ್ ಅಂದ್ರೆ ಅದ್ರ ಬಗ್ಗೆನೇ ಯಾವಾಗಲೂ ಕನಸು ಕಾಣ್ರಿ. ನಾವು ರಾತ್ರಿ ಹೊತ್ತು ಮಲಗದ ಕನಸು ಕಾಣ್ತಾ ಇರ್ತೀವಿ ನೋಡಿ, ಎಂತೆಂಥವು ಅದೇನು ತಿರುಕನ ಕನಸು ಅನ್ನಂಗೆ ರಾತ್ರಿ ಹೊತ್ತೆ ಮಲಗದಾಗೆ ಶ್ರೀಮಂತ ಆಗ್ಬಿಡ್ತೀವಿ, ಮಾ ಬೆಳಗಾಗಿ ಎದ್ರೆ ಬಡವನೇ. ಹಂಗೆ ಕನಸು ಕಾಣಬೇಕು. ಆ ಒಂದು ಭಾವನೆಗಾಗಿ ನಿಮ್ಮ ಬಾಳನ್ನೆಲ್ಲ ಸವಿಸಿ, ಆ ಒಂದೇ ಒಂದು ಆಲೋಚನೆಗೋಸ್ಕರ ನಿಮ್ಮ ಬಾಳನ್ನೆಲ್ಲ ಸವಿಸಿ. ಮೆದುಳು, ಮಾಂಸಖಂಡಗಳು, ನರಗಳು ಮತ್ತು ನಿಮ್ಮ ದೇಹದ ಪ್ರತಿಯೊಂದು ಭಾಗವೂ ಕೂಡ ಆ ಭಾವದಿಂದ ತುಂಬಿ ತುಳುಕಾಡಲಿ. ನಾನು ಹೇಳ್ತಾ ದಯವಿಟ್ಟು ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ನಿಮ್ಮ ಮೆದುಳು ಇರ್ಬೋದು, ನಿಮ್ಮ ಮಾಂಸಖಂಡಗಳಿರ್ಬೋದು, ನರಗಳು, ನಮ್ಮ ಮನಸ್ಸು, ನಮ್ಮ ದೇಹದೊಳಗಿರುವಂಥ ನರಗಳು ಮತ್ತು ನಿಮ್ಮ ದೇಹದ ಪ್ರತಿಯೊಂದು ಪಾರ್ಟ್ಸ್ ಅಂದ್ರೆ ಭಾಗಗಳು, ಭಾಗವೂ ಕೂಡ ಯಾವ ಭಾವನ ನಾವು ತಗೊಂಡಿರ್ತೀವೋ, ಯಾವಾಗಲೂ ಅದನ್ನೇ ಯೋಚಿಸ್ತಿರ್ತೀವೋ ಅದೇ ಭಾವದಿಂದ ತುಂಬಿ ತುಳುಕಾಡ್ಲಿ. ಉಳಿದ ಆಲೋಚನೆಗಳನ್ನೆಲ್ಲ ಅವುಗಳ ಪಾಡಿಗೆ ಅವು ಬಿಡಿ ಬಿಡಿ ಅಂತ ಸ್ವಾಮೀಜಿ ಹೇಳ್ತಾರೆ. ಮತ್ತೆ ಜಯ ಪಡೆಯುವುದಕ್ಕೆ ಇದೊಂದೇ ದಾರಿ ಅಂತ. ನಾವು ನಿಜವಾಗಿಯೂ ಮುಕ್ತರಾಗಬೇಕಾದರೆ ಮತ್ತು ಇತರರನ್ನ ಬಂಧ ಮುಕ್ತರನ್ನಾಗಿ ಮಾಡಬೇಕಾದರೆ ನಾವು ಇನ್ನೂ ಆಳಕ್ಕೆ ಹೋಗಬೇಕು. ಯಾಕೆ ನಮಗೆ ಎಷ್ಟೋ ಜನರಲ್ಲಿ ನಾನು ಕೆಲಸ ಸ್ಟಾರ್ಟ್ ಮಾಡಿದೆ, ಯಶಸ್ವಿ ಆಗ್ ಯಶಸ್ವಿ ಆಗ್ಲಿಲ್ಲ, ಆದ್ರೆ ಸೋತ್ವಿ ಅಂತ ಹೇಳ್ತಾ ಇರ್ತೀವಿ. ಯಾಕಂತಂದ್ರೆ ಸ್ವಾಮೀಜಿ ಅದನ್ನೇ ಹೇಳ್ತಾರೆ, ಏನಂತಂದ್ರೆ ನಮ್ಮ ಮನಸ್ಸಿನ ಶಕ್ತಿ ಅನ್ನುವಂಥದ್ದು ಸಾವಿರಾರು ಕಡೆ ಹರಿದು ಹಂಚೋಗಿದೆ ಅಲ್ವಾ? ಎಲ್ಲವನ್ನು ಒಂದೇ ಕಡೆ ನಾವು ಏಕಾಗ್ರಗೊಳಿಸಿದಾಗ, ಕಾನ್ಷಿಯಸ್ ಅಂದ್ರೆ ಒಂದೇ ಕಡೆ ಅದನ್ನ ಹಿಡಿದಿಟ್ಟಾಗ ಅದರಿಂದ ಅದ್ಭುತವಾದ ಕಾರ್ಯವನ್ನು ಮಾಡ್ಬೋದು. ಅದನ್ನೇ ಸ್ವಾಮೀಜಿ ಹೇಳ್ತಾ ಇದ್ದಾರೆ. ಒಂದೇ ಒಂದು ಆಲೋಚನೆ ಮಾಡಿ, ಒಂದೇ ಒಂದು ಕಾರ್ಯವನ್ನು ಕೈ ತಗೊಳ್ಳಿ, ಅದ್ರ ಬಗ್ಗೆನೇ ಯೋಚನೆ ಮಾಡಿ, ಅದ್ರ ಬಗ್ಗೆ ಅದ್ರ ಬಗ್ಗೆ ನಿಮ್ಮ ದೇಹದ ಪ್ರತಿಯೊಂದು ಅಂಗಾಂಗವೂ ಆ ಅದ್ರ ಅದನ್ನೇ ಅದನ್ನೇ ಅದೇ ಭಾವನೆಯನ್ನು ಹೊರಸೂಸ್ಲಿ ಅಂತ ಸ್ವಾಮೀಜಿ ಹೇಳ್ತಾರೆ. ಇದೊಂದೇ ಜಯ ಪಡೆಯುವುದಕ್ಕಿರುವ ದಾರಿ ಅಂತ ಸ್ವಾಮೀಜಿ ಹೇಳ್ತಾರೆ. ಅರ್ಥ ಆಯ್ತಾ? ಹ್ಮ್ ಒಂದು ಭಾವನೆ ತೆಗೆದುಕೊಳ್ಬೇಕು, ಅದನ್ನೇ ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಬೇಕು, ಅದನ್ನೇ ಯಾವಾಗಲೂ ಆಲೋಚಿಸ್ಬೇಕು ಮತ್ತು ಅದನ್ನೇ ಡ್ರೀಮ್ ಅಂದ್ರೆ ಕನಸನ್ನ ಕಾಣಬೇಕು. ಆ ಒಂದು ಭಾವನೆಗೋಸ್ಕರನೇ ನಿಮ್ಮ ಬಾಳನ್ನೆಲ್ಲ ಸವಿಸ್ಬೇಕು. ಮೆದುಳು, ಮಾಂಸಖಂಡಗಳು, ನರಗಳು ಮತ್ತು ನಿಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳು ಸಹ ಆ ಭಾವದಿಂದ ತುಳು ತುಂಬಿ ತುಳುಕಾಡ್ಲಿ ಅಂತ ಹೇಳ್ತಾರೆ. ಉಳಿದ ಆಲೋಚನೆಗಳೆಲ್ಲ ಅವುಗಳ ಪಾಡಿಗೆ ಅವು ಬಿಡ್ ಅವು ಅವು ಅವುಗಳ ಪಾ ಅವುಗಳ ಪಾಡಿಗೆ ಅವು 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 ಇರ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜಯ ಪಡೆಯುವುದಕ್ಕೆ ಇದೊಂದೇ ದಾರಿ ಅಂತ ಸ್ವಾಮೀಜಿ ಹೇಳ್ತಾರೆ. ಹ್ಮ್ ಇದ್ರ ಬಗ್ಗೆ ಇಂಗ್ಲೀಷಲ್ಲಿ ಯಾರು ಹೇಳ್ತೀರಾ? ದಯವಿಟ್ಟು ಬನ್ನಿ, ಹೇಳ್ತೀರಾ? ಹ್ಮ್ ಇದನ್ನೇ ಹಿಂದಿ.